ಇದು ಅಮ್ಕೋಕೆ ಹೋಗಿ ಇದು ಅಮುಕ್ದೆ, ಏನೋ ಹೋಲ್ ಬಿಟ್ಬಿಟ್ಟೆ. ಅಲ್ಲಿ ನೋಡು, ಅಲ್ಲಿದೆ. ಈಗ ಸೈಲೆಂಟ್ ಆಗಿಬಿಟ್ಟೆ. ಎತ್ಕೊಂಡೋಗಿ ಎಲ್ಲ ಅಡವಿ ಪ್ರದೇಶದಲ್ಲಿ ಬಿಟ್ಬಿಡ್ಬೇಕು. ಅಡವಿ ಅಂದರೆ ಏನಪ್ಪ? ಅಡವಿ ಅಂದರೆ ಗೊತ್ತಾ? ಅರಣ್ಯ ಅಂದರೆ ಏನು?
ಫಾರೆಸ್ಟ್.
ಅರಣ್ಯ ಅಂದರೆ ಫಾರೆಸ್ಟಾ?
ದಟ್ಟವಾದ ಕಾಡು.
ಅರಣ್ಯ ಅಂದ್ರೇನಾ?
ಹ್ಞೂ.
ಅರಣ್ಯ ಅಂದರೆ ದಟ್ಟವಾದ ಕಾಡ?
ಹ್ಞೂ.
ಏನು ಓದ್ತಾ ಇದೀಯಾ? ಮೂತಿ ನೋಡು.
ನೋಡಿ, ಚೆನ್ನಾಗಿ.
ಅರಣ್ಯ ಅಂದರೆ ಕಾಡಂತೆ. ಕಾಡಂದರೆ?
ಕಾಡೆ.
ಕಾಡಂದರೆ ಅರಣ್ಯನಾ?
ಕಾಡಂದ್ರೆ ಅರಣ್ಯ.
ಹ್ಞೂ.
ಅದೇನು ಅನ್ಕೋತಿದ್ಯಾ?
ಏನಾದರೂ ಇಕ್ತಾರೇನೋ ಅಂತ. ನನ್ನ ಕೈ ನೋವ್ತಾ ಇದೆ, ಬಿಡು ಸುಮ್ಮನೆ.
ಕೈ ನೋವ್ತಾ ಇದೆ ಸರಿಯಾಗಿ.
ನೀನು ಓವರಾಗಿ ಆಡಬೇಡ ಮೂತಿ. ನಾನು ಆವಾಗಲೇ ವಾರ್ನಿಂಗ್ ಕೊಟ್ಟಿದ್ದೀನಿ, ಕೈ ಬಿಡು ಅಂದೆ.
ವಾರ್ನಿಂಗ್. ಜೇಜಮ್.
ನೀನು ಮನುಷ್ಯರಿಗೆ ಮನುಷ್ಯರು ನೋವು ತಿನ್ನೋದಂದರೆ ಅಷ್ಟಿಷ್ಟನಾ?
ಜೇಜಮ್ಮ.
ಏನೋ ಕಿಕ್ ಹೊಡೆಯುತ್ತೆ ಯಾರಾದರೂ. ಈ ನೋವು ಯಾರಿಗಾದ್ರೂ ನೋವಾದರೆ, ಹಿಂಸೆ ಆದರೆ ಅಲ್ವಾ?
ಇಲ್ಲ ಮಮ್ಮಿ, ಯಾಕೆ ಸುಳ್ಳು ಹೇಳ್ತೀಯ?
ಹಾಂ, ಸೈಕೋಗಳು.
ಸುಳ್ಳು ಹೇಳುತ್ತಲ್ಲ ಮಮ್ಮಿ.
ಮಮ್ಮಿನೇ ಅದು ಎಲ್ಲದಕ್ಕೂ ಮಮ್ಮಿ ಒಬ್ಬರು ಸಿಗ್ತಾರೆ, ಏನು ಮಾಡಿದ್ರು ಮಾಡ್ಕೊತಾರೆ ಅಂದ್ಬಿಟ್ಟು ಸೈಕೋಗಳಾಗ್ಬಿಡ್ತೀರ.
ಮಮ್ಮಿ. ಮಮ್ಮಿ.
ಏನು ಮಮ್ಮಿ?
ಮಮ್ಮಿ.
ಏನೋ
ಮಮ್ಮಿ.
ಏಮನ
ಊಟ.
ಉಪ್ಪು ಅಲ್ಲಿ ಹಂದಿದೇನಾದರೂ ಇರುತ್ತೆ, ತಿನ್ನೋಗು. ಹಂದಿದು ನಾಯಿದು.
ಮಮ್ಮಿ.
ನೀನು ಸುಮ್ಮನೆ ಬಿಡು ಅಂದೆ. ಎಷ್ಟು ಸತಿ ನಿನ್ಗೆ ಹೇಳೋದು? ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಏನು ಹೇಳು? ಏನು ಏನನ? ಪ್ರಿಂಟಿಂಗ್ ಮಿಷಿನ್ ಅಂತ ಕೊಡು. ಏನು ಕೆಲಸ ಮಾಡ್ದಿರ ನಾನು ಸಾಯ್ತಾ ಇದ್ದೀನಿ. ನನಗೆ ಟೆನ್ಷನ್ ಆಗಿ ತಲೆ ಎಲ್ಲ ಬಿಸಿ ಬಂದುಬಿಟ್ಟಿದೆ. ಹೋಗಿ ಕೆಲಸ ಎಲ್ಲ ಮಾಡೋಗು. ಪಾತ್ರೆ ಉಜ್ಜಿ, ಮನೆ ಒರೆಸಿ. ಹೆಂಗಿದ್ರು ಕಾಲೇಜಿಗೆ ರಜೆ ಕೊಟ್ಟಿದ್ದಾರೆ. ನೀನು ನನಗೆ ಕ್ಲೀನ್ ಮಾಡಿಕೊಡ್ಬೇಕು ಅಂತಲೇ ಎಲ್ಲರೂ ರಜೆ ಕೊಟ್ಟಿರೋದು. ಏನಾ ನಾಯಿ? ಏಮೇ? ಹಾಂ, మర్యాదగా మాట్లాడుతా ఉంటే అర్థమయ్యలే. ಯಾರ ಮುಖ ನೋಡಿ ಎದ್ದಿದ್ದೀಯಾ?
ನಿನ್ನ ಮುಖ. నేను ఉండాల నువ్వు. నేను లేచి చెప్తాను.
ಹೋಗ ಎದ್ದು ಎದ್ದೋಗ ನಾಯಿ. ಶೂರ ಆಗ್ಬಿಟ್ಟಿದ್ದಾನೆ ಮದಕರಿ ನಾಯಕ. ಏನು ಎತ್ಕೊಂತ ಇರೋದು?
ಏನಿದೆ ಅಂತ ಎತ್ಕೊಳಕ್ಕೆ?
ಏನಿಲ್ಲ ಅಂದಮೇಲೆ ಏನಕ್ಕೋದೆ?
ಸುಮ್ಮನೆ ನಿನ್ನ ಮಗ ನೋಡೋದು.
ನನ್ನ ಮುಖನ? ನನ್ನ ಮುಖ ಎಲ್ಲಿದೆ? ಅಲ್ಲೆಲ್ಲಿ ಕಾಣಿಸ್ತಾ ಇದೆ?
ಅಲ್ಲೇ ಐತೆ, ಬಾ ತೋರ್ಸು.
ಏನು ತೋರಿಸ್ತೀಯ? ಬಾ ಇಲ್ಲಿ.
ನಾನು ಬರಲ್ಲ.
ನೀನು ಬಂದು ನೋಡು, ಬಾ ಇಲ್ಲಿ. ಮೂತಿ ಮುಖ ಎರಡು ಕಿತ್ತೋಗ್ಬಿಡುತ್ತೆ ಈಗ. ಪಾತ್ರೆ ಎಲ್ಲ ಕಿತ್ತೋಗುತ್ತೆ. ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ? ಮ್ಯೂಸಿಕ್ ಚೆನ್ನಾಗಿದೆ. ಮ್ಯೂಸಿಕ್ ನಿಜವಾಗ್ಲೂ ಚೆನ್ನಾಗಿದೆ. ಬಡಿ ಹಂಗೆ ಬಡಿಯಪ್ಪ. ಯಾವ ಮ್ಯೂಸಿಕ್ ಕ್ಲಾಸ್ಗೆ ಹಾಕ್ಲಿಲ್ಲ, ಮ್ಯೂಸಿಕ್ ಕಲ್ತಿದ್ದೀಯ ಅಲ್ವಾ? ಬಡಿ. ಎಲ್ಲಿಂದ ಬಂತು? ಅಡೆಡೆ, ಚೇಂಜ್ ಮಾಡು ಸ್ಟೈಲು. ಒಂದೇ ಆಗೋಯ್ತು. ಲೇ, ಪಾತ್ರೆ ಎಲ್ಲ ಕಿತ್ತಾಕಿಯ? ಪಾತ್ರೆ ಎಲ್ಲ ಕಿತ್ತಾಕಿಯ? ಹೇಳ್ತಾನೆ ಇದ್ದೀನಿ ನೋಡು. ಇವಾಗ ಇವಾಗ ಬಂದು ಮತ್ತೆ ನಾಲ್ಕು ಬಿಗಿತೀನಿ. ಏಯ್, ತಲೆನೋವು ನನಗೆ. ಯಾಕಾದರೂ ರಜಾ ಕೊಡ್ತಾರೆ ಈ ಕಾಲೇಜಿಗೆ? ಏ, ಹೋಗು ಕಾಲೇಜ್ಗೆ, ಹೋಗು ಕಾಲೇಜ್ಗೆ. ಬೆಕ್ಕು ನೋಡ್ದಂಗೆ ಹಿಂಗೆ ಬೊಗ್ಗು ನೋಡ್ತಾವ್ರೆ. ಹೋಗ್ತೀಯಾ ಇಲ್ಲ? ಇವಾಗ ನಾನು ನಿಮ್ಮ ಪ್ರಿನ್ಸಿಪಾಲ್ಗೆ ಫೋನ್ ಮಾಡ್ತೀಯ, ಕರೀಲ? ಎಷ್ಟು ಟಾರ್ಚರ್ ಕೊಡ್ತಾ ಇದ್ದಾರೆ ನೋಡಿ ಅಂತ ಹೇಳ. ಯಾಕೆ ಅವ್ರ ಕಾಲೇಜ್ ನಿನ್ಗೆ ರಜಾ ಕೊಡೋದು? ನೋಡಿ, ಇವಾಗ ಮೆಸೇಜ್ ಮಾಡ್ತೀನಿ. ಸುಮ್ಮನೆ ಇರ್ತೀಯಾ, ಮಾಡ್ಲಾ? ನಾನು ಫೋನ್ ಮಾಡ್ತೀನಿ ನಿಮ್ಮ ಕಾಲೇಜ್ಗೆ ಇವಾಗ. ಯಾರು ರೆಹಮಾನ್ ಆಗ್ಬಿಟ್ಟಿದೀಯಾ?
No, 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 no.
ಕಾಲೇಜಿಗೆ ಫೋನ್ ಮಾಡ್ತೀನಿ ನೋಡ್ಕೊ.
ಮಾಡು.
ಹ್ಞೂ, ಒದ್ದು ಎಳ್ಕೊಂಡು ಹೋಗ್ಬೇಕು ಬಂದು. ರಜೆ ಕೊಟ್ಟು ನಮ್ಮ ಪ್ರಾಣ ತೆಗಿತಾರೆ. ಮಿಯೋನೆ. ನಿನ್ನ ಹತ್ರ ಹೇಗೋ ಅಷ್ಟೊತ್ತಿಗೆ ನನ್ನ ತಲೆ ಎಲ್ಲ ಪಿಚ್ಚಿಡ್ದೋಗ್ಬಿಡುತ್ತೆ. ಸಾಕು ಮಾಡೋ, ಸಾಕು ಮಾಡು.
ಸಾಕಲ್ಲ, ಆಗಲ್ಲ.
ಅಡವಿ ಮನುಷ್ಯ ನೀನು, ಫಾರೆಸ್ಟ್ ಮನುಷ್ಯ ಅಲ್ವಾ ನೀನು? ನಯ ನಾಜಕು ಇಲ್ವಾ? ಹಲೋ, ಕತ್ತೆ ಮುಂದೆ ಕಿನ್ರಿ ಬರ್ಸ್ದಂಗಾಗೋಯ್ತು ನನ್ನ ಕತೆ. ಮಂಡೆ ಎಲ್ಲ ಬಿಸಿ ಆಗೋಯ್ತು ನನ್ನ ಮಂಡೆ ಎಲ್ಲ ಬಿಸಿ ಆಗೋಯ್ತು ನನ್ನ ಮಂಡೆ ಎಲ್ಲ ಬಿಸಿ ಆಗೋಯ್ತು. ಮಂಡೆ ಅಂದ್ರೆ ಏನು?
ನಿಲ್ವಲ್ಲ.
ಟ್ಯೂಸ್ಡೇ ವೆಡ್ನಸ್ಡೇ ಅದು ಆ ಮಂಡೆ ಅಲ್ಲ. ಮಂಡೆ ಅಂದರೆ ಇದು ಮಂಗಳೂರಲ್ಲಿ ಇದನ್ನು ಮಂಡೆ ಅಂತಾರೆ. ನನ್ನ ಮಂಡೆ ಎಲ್ಲ ಬಿಸಿಯಾಗೋಯ್ತು ಮಾರಾಯ್ರೇ.
ಹ್ಞೂ.
ಈ ಕಿವಿಯಲ್ಲಿ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಮಂಡೆ ಎಲ್ಲ ಡ್ಯಾಮೇಜ್ ಆಯಿತು.
ಏಯ್, దానికే వచ్చలే నేను.
రాకుంటా పోತಾವು. ನೀನು ಮಾಡಲ್ವಾ? ನೀನು ಹಿಂಗೆ ಹಿಂಗೆ ಮಾಡಿದ್ದು ನೀ ತಾನೇ ಕೆಣ್ಕೋದು ಫಸ್ಟು.
ಹೆಂಗೆ ಹೆಂಗೆ ಹೆಂಗೆ?
ಹೆಂಗೆ ಮಾಡಿದೆ ಇವಾಗ?
ಸಾಫ್ಟ್.
ಪೆನ್ನಲ್ಲಿ ಎತ್ಕೊಂಡು ಗೀಚೋದು.
ನಮ್ಮ ಮಮ್ಮಿ.
ಹಾಂ, ಎಲ್ಲ ಪಾತ್ರೆಗಳನ್ನೆಲ್ಲ ಒಡೆದು ಒಡೆದು ಡ್ಯಾಮೇಜ್ ಮಾಡಿಟ್ಬಿಟ್ಟು ಬಂದುಬಿಟ್ಟೆ.
ತಲೆ ಮಾಂಸ, ತಲೆ ಮಾಂಸ ಗೊತ್ತಾ? ನೋಡು ಮತ್ತೆ ಏನು ಮಾಡ್ತಾ ಇದೀಯ? ಚುಚ್ಚು ಬಿಡ್ತೀನಿ, ಪೆನ್ಸಿಲ್ ಇದೆ.
ಏಯ್,
ನೀನು ಯಾಕೆ ಮನೆಯಲ್ಲಿರೋದು?
ನಮ್ಮ ಮಮ್ಮಿ ನೋಡಕ್ಕೆ, ನಮ್ಮ ಮಮ್ಮಿ ನೋಡ.
ಹೋಗು ಕಾಲೇಜಿಗೆ, ಹೊರಟೋಗು. ಆ ಪ್ರಿನ್ಸಿಪಲ್ ಅಪ್ಪನಿಗೆ ಮಾಡ್ತೀನಿ ಸತಿ, ಏನಕ್ಕೆ ರಜಾ ಕೊಡ್ತಾರೆ?
ಏನು ಮಾಡ್ತೀಯ?
ಮದುವೆ ನನಗೆ ಮಾಡಿ ಕಳಿಸ್ಬಿಡ್ತಾರೆ. ಅದನ್ನ ಯಾಕೆ ತಿರುಗಿಸಿ ತಿರುಗಿಸಿ ಅದಕ್ಕೆ ಟಾರ್ಚರ್ ಮಾಡ್ತೀಯಾ?
ಅದೇ
ನೀನು ಹಿಂಗೆ ಮಾಡಿದ್ರೆ ನೀನು ಗಣೇಶ ಹಬ್ಬಕ್ಕೆ ನಿನ್ನನ್ನು ಕುಂಡ್ರಿಸಲ್ಲ ನೋಡ್ಕೊ.
ಕುಡ್ಸ್ಬೇಡ, ಯಾರಿಗೆ ಬೇಕಾ?
ನಿನ್ನ ಕುಂಡ್ರು ಬೇಡವಾ? ಇದೇ ಮಾತು, ಇದೇ ನೋಡ್ಕೊ.
ಇದೇ ಮಾತು, ಇದೇ.
ನಿನ್ನ ಬದಲು ಹೋಗಿ ನಾನು ಕೂತ್ಕೊಂಡ್ಬಿಡ್ತೀನಿ.
ಲಡ್ಡು ಬೇಕಾ?
ಹ್ಞೂ ಬೇಕು, ಮಾಡ್ಕೊಡ್ತೀಯಾ
ಇಲ್ಲ, ಹೋಗಿ ತಗೊಂಬ, ನಾನು ತಿಂತೀನಿ.
ಲಡ್ಡು?
ಲಡ್ಡು ಕೊಟ್ಟೆ.
ನೀನು ನನ್ನ ಗಣೇಶ ಆದರೆ ನೀನು ಇಲಿ ಆಗಿಬಿಡು, ಆಗ್ತೀಯಾ?
ಇಲ್ಲ, ಹುಲಿ ಆಗ್ತೀನಿ.
ಗಣೇಶ ವಾಹನ ಯಾವುದು? ಇಲಿ.
ಇಲ್ಲ, ಹುಲಿ.
ನಿನ್ನ ತಲೆ. ಹುಲಿ ಬಂದು ಚಾಮುಂಡಿ ವಾಹನ, ನನ್ನ ವಾಹನ ಹುಲಿ.
ನನ್ನ
ನಿನ್ನ ವಾಹನ ನಿನಗೆ ವಾಹನ ಬಂದು ಇಲಿ, ನಾವು ಚಾಮುಂಡಿಗಳು, ನಮ್ಮ ವಾಹನ ಬಂದು ಹುಲಿ. ಹೆಂಗೈತೆ?
ನಿನ್ನ ತಲೆ ಇದ್ದಂಗೆ ಐತೆ.
ಏನು ತಲೆ ಇದ್ದಂಗಿದೆ?
ತಲೆ ಆಯ್ತಾ?
ಇಲ್ಲ, ನಿನ್ಗೈತೆ ಅಲ್ವಾ?
ಸರಿ ಸರಿಯಾಗಿ ಕುತ್ಕೋ, ಕುತ್ಕೋ ಸುಮ್ಮನೆ.
ಇಲ್ಲಿ ಇಲ್ಲಿ ಸುಮ್ಮನೆ ಕೂತ್ಕೋ. ಏ ನೀನು ಇಲ್ಲಿ ಸುಮ್ಮನೆ ಕೂತ್ಕೋ, ಮಾತಾಡಬೇಡ. ನನ್ನ ವಾಹನ ಬಂದು, ನಿನ್ನ ವಾಹನ ಬಂದು ಇಲಿ, ನೀನು ಇಲಿ ಮೇಲೆ ಕೂತ್ಕೊಂಡು ಸವಾರಿ ಮಾಡ್ಕೊ ಹೋಗು. ನಾನು ಹುಲಿ, ನೀನು ಕೂತ್ಕೋ, ಹುಲಿ ಥರ ಕೂತ್ಕೊತೀನಿ.
ಏಯ್,
ಆ
ಏನು ಆ್ಯಕ್ಟಿಂಗು?
ಇಲ್ಲ ಕಣೋ, ಇಲ್ಲಿಂದ ಏನಾಗಿದೆ? ನೀನು ಅಷ್ಟು ಜೋರಾಗಿ ಪ್ರೆಸ್ ಮಾಡ್ತೀಯ. ಇಲ್ಲಿ ನಾವು ನಿನಗೆ ಮಾಡ್ತೀನಿ ಇರು. ನೀನು ಬೇಕೋ ಬೇಕಂತಾನೆ ಸುಮ್ಮನೆ ಇರ್ತೀಯ. ಇದು ಫುಲ್ಲು ಏನೋ ಫಾಲ್ಟ್ ಆಗಿಬಿಟ್ಟಿದೆ.
ಏನೋ ನಟ್ಟು ಲೂಸಾಗಿ.
ಇಲ್ಲಿ ಪ್ರೆಸ್ ಮಾಡಿದ್ರೆ ಇಲ್ಲಾಗುತ್ತೆ.
ಅದು ಹೆಂಗೆ?
ಏಯ್ ಬಾಳೆಹಣ್ಣು ಇಸಕ್ದಂಗೆ ಇಸಕ್ತೀಯ.
ಆಮೇಲೆ ಓಕೆ.
ನೀನು ಹಂದಿ ಇದ್ದಂಗೆ ಇದೀಯ, ನಿನ್ನನ್ನು ಇಸ್ಕಿದ್ರೆ ನನಗೆ ನೋವಾಗೋದು. ಸರಿ ಹೋಯ್ತಾ? ಹಾಂ, ಇನ್ನೂ ಜೋರಾಗಿ ಇಸಕ್ಲ? ಪಾಪ ಅನಿಸುತ್ತೆ. ಅಯ್ಯೋ, ನಿನ್ಗನ್ಸಲ್ಲ, ನೀನು ಅಲ್ಲೇ ಅದೇ ನಾನು ಎತ್ತಿರೋದಲ್ವ, ನನಗೆ ಅಯ್ಯೋ ಪಾಪ ಅನಿಸುತ್ತೆ. ಆ ದೇವರೇ ಕಾಪಾಡಪ್ಪ, ಈ ಹುಡುಗನ ಕರ್ಕೊಂಡೋಗಿ ಕಾಲೇಜಲ್ಲಿ ಬಿಟ್ಬಿಡಪ್ಪ. ನಿನ್ನ ಅಜ್ಜಿ ಇದು ತಲೆ ನರಗಳನ್ನ ಇಟ್ಕೊಂಡು ಪಿಸ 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 ಅನ್ನತ್ತೆ. ನಿನ್ನ ನರ ಪಿಸ ಪಿಸ ಅಂದಿರಿ ಇನ್ನೇನು ಮಾಡುತ್ತೆ?
ಗಟ್ಟಿಯಾಗಿರ್ಬೇಕು.
ಹ್ಞೂ, ನಿಂದಿಟ್ಕೋ ಗಟ್ಟಿಯಾಗಿ ಕಬ್ಬಣ ಮಾಡ್ಕೊಂಡು ಹೋಗಿ ಓದ್ಕೊಳ್ಳೋದೇನು ಇಲ್ವಾ? ಮೊದಲು ಎದ್ದೋಗ್ಬಿಡು,
ಯಾಕೆ ಕೊಡೋದು?
ಮೊದಲು ಬುಕ್ ಮುಟ್ಬಿಡು.
ಅದು ಕೊಡು, ಎತ್ಕೊಂಡು ಹೋಗ್ತೀನಿ.
ಅಲ್ಲಿ ಇನ್ನೊಂದು ಇದೆ ಅಲ್ವ, ಅದು ಎತ್ಕೊಂಡು ಹೋಗು.
ಅದು ಬೇಡ, ಅದು ಚೆನ್ನಾಗಿಲ್ಲ ನನಗೆ, ಬೇಡ ನನಗೆ.
ಇದು ಕೊಟ್ಟರೆ ಎದ್ದೋಗ್ಬಿಡ್ತೀಯಾ? ಹೋಗ್ಬಿಡು ಫಸ್ಟು.
ಹ್ಞೂ, ಕೊಡು.
ಹ್ಞೂ, ಹೋಗಿ ಎತ್ಕೊಂಡು. ನಿನ್ನ ಮಗ ನೋಡು, ನಿನ್ನ ಬುಕ್ ಮುಂದೆ ಕೂತ್ಕೊಂಡು ಅದರಲ್ಲಿ ಏನಾದರೂ ಪಬ್ಜಿಗಳಾಡೋದು,
ಪಬ್ಜಿ ಎಲ್ಲ ಯಾವಾಗ ಬಿಟ್ಟಿದ್ದೀನಿ ನಾನು.
ಬೇರೆ ಏನಾದರೂ ಮಾಡಿದ್ರೆ ಫೋನ್ಗಳು ಮಾಡೋದು ನಿನ್ನ ಫ್ರೆಂಡ್ಗಳಿಗೆ ಎಲ್ಲ.
ಯಾರಿಗೆ? ನನ್ನ ಗರ್ಲ್ ಫ್ರೆಂಡ್ಗೆ.
ಗರ್ಲ್ ಫ್ರೆಂಡ್ ಎತ್ಕೊಂಬ ನೋಡೋಣ. ನಿನಗೂ ನಿನ್ನ ಗರ್ಲ್ ಫ್ರೆಂಡ್ಗೆ ಪೂಜೆ.
Prank on my mother with girlfriend ಮಾಡಲ?
ನಿನ್ನ ಮುಖಕ್ಕೆ ಗರ್ಲ್ ಫ್ರೆಂಡ್ ಬೇರೆ ಇದ್ದಾರಾ?
ಇನ್ಸಲ್ಟ್ ಮಾಡಬೇಡ.
ಇಲ್ಲಿಂದ ಇಲ್ಲೂ ನೋಡಿದ್ರೆ ಅಲ್ಲಿ ಓಡೋಗ್ತೀಯ ಹುಡುಗಿರ್ನ. ನಿನ್ಗೆ ಒಬ್ಬರಾದ್ರೂ ಗರ್ಲ್ಸ್ ಫ್ರೆಂಡ್ ಇದ್ದಾರಾ? ಅದು ನಿನ್ನ ಯೋಗ್ಯತೆ. ನಿನ್ಗೆ ಏನೋ ಹುಡುಗನ ಕಂಡ್ರೆ ಶೈಯೇನಾ?
ನಿನ್ನ ಥರ ಬಂದ್ಬಿಡ್ತಾರೆ ಅದು ಭಯ ನನಗೆ.
ನಂತರ ಬರೋಲ್ಲ, ಇನ್ನು ಸಾಫ್ಟ್ ಆಗಿರ್ತಾರೆ. ಅದಕ್ಕೆ ಫ್ರೆಂಡ್ಸ್ ಮಾಡ್ಕೊಳ್ಳಲ್ವ ನಿನ್ನ ಗರ್ಲ್ಸ್ನ? ಒಳ್ಳೆ ಕೆಲಸ. ಹಾಗಾದರೆ ನಾನು ಇನ್ನೂ ಕಂಟಿನ್ಯೂ ಮಾಡ್ತೀನಿ. ಒಬ್ಬರು ಇಲ್ವಲ್ಲ ನಿನ್ನ ಫ್ರೆಂಡ್ಸು ಗರ್ಲ್ಸು? ಬಾಯ್ಸ್ ಇದ್ದಾರಾ? ಮಂದಿ ಮಂದಿ ಗಟ್ಟಲೆ ಇದ್ದಾರೆ ಬಾಯ್ಸು. ಅವನ ತಲೆ ತಿನ್ನೋಕೆ ದಿವ್ಸಕ್ಕೊಂದು 10 ಫೋನ್ ಬರುತ್ತೆ.
ಹ್ಞೂ, ಫ್ರೆಂಡ್ಸ್ ಅಂದರೆ ಬರುತ್ತೆ.
ಹ್ಞೂ, ನಮ್ಗೆ ಯಾರೂ ಮಾಡೋರಿಲ್ಲ. ನನ್ನ ಫ್ರೆಂಡ್ಗಳು ಎಲ್ಲೋಗಿದ್ದಾರ ಮಾರಾಯ್ರೆ, ಒಬ್ಬರು ಪತ್ತೆ ಇಲ್ಲ. ನಾವು ಹಂಗೆ ಫೋನ್ ಎತ್ಕೊಂಡು ಕೂತ್ಕೊಂಡಿರ್ತೀವಿ, ಎಲ್ಲ ಕೆಲಸ ಮಾಡ್ಕೊಡೋಣ.
ಎಲ್ಲ ಒಂದು 5 ನಿಮಿಷ ಕೂತ್ಕೊತೀನಿ ಅಷ್ಟೇ.
ನಿನ್ನ ಫ್ರೆಂಡ್ಗಳ ಜೊತೆ ಬಾತ್ರೂಮಲ್ಲಿ ಹೋಗಿ ಕೂತ್ಕೊಂತೀಯಾ ಬಾಗ್ಲು ಹಾಕ್ಕೊಂಡು?
ಹಾಂ.
ಅವರ್ಗಟ್ಲೆ ಕೂತ್ಕೊಂತೀಯ ಬಾತ್ರೂಮ್ ಒಳಗಡೆ?
ಕೊಟ್ಟು
ಮಾವು ಹಿಂಗೆ ಸಿಕ್ಕಿದ್ರೆ ಮೂತಿ ಮಖ ಎಲ್ಲ ಕಿತ್ತಾಕ್ತೀನಿ ಅಂತ ಹೋಗಿ ಬಾತ್ರೂಮಲ್ಲಿ ಕೂತ್ಕೊಂತೀಯ, ಅದು ಅರ್ಧ ಅವರ್ ಕೂತ್ಕೊಂಡಿರ್ತೀಯ.
ಬರಲ್ಲ, ಅದು ಕೂತ್ಕೊತೀನಿ.
ಹ್ಞೂ, ಬರಲ್ಲ. ನೀನು ಅಲ್ಲಿ ಮಾತಾಡ್ಕೊಂಡು ಕೂತ್ಕೊಳ್ಳೋದು ನನಗೇನು ಕೇಳಿಸೋದಿಲ್ವ? ನೀನು ಎಲ್ಲೋದ್ರೂ ನೀನು ನಾನು ಬಿಡೋಲ್ಲ.
ಅದಕ್ಕೆ ನಾನು
ಫಾಲೋ ಬಾತ್ರೂಮಲ್ಲಿ ಕೂತ್ಕೊಂಡಿದ್ರು ನಿನ್ನನ್ನು ಫಾಲೋ ಮಾಡ್ತೀನಿ.
ಹುಡುಗಿರು ಅದಕ್ಕೆ ಮಾಡ್ಕೊಳೋದು.
ಅದೇ ನೀನು ನೋಡು, ನಿಮ್ಮ ಬಾತ್ರೂಮಲ್ಲಿ ಕೂತ್ಕೊಂಡ್ರು ನೀನು ಯಾರ ಜೊತೆ ಮಾತಾಡ್ತಾ ಇದ್ದೀಯ, ಏನು ಮಾತಾಡ್ತಾ ಇದ್ದೀಯ ಅಂತ ಕೇಳಿಸ್ಕೊತೀನಿ.
ಯಾಕೆ ಸುಮ್ಮ ಸುಮ್ಮನೆ ರೆಕ್ಕೊಂತೀಯ? ಯಾರು ನಾಯಿ ಕಚ್ಚೈತಾ?
ಹಾಂ, ನೀನೇ ಅಲ್ಲ, ನೀನು ಕಚ್ಚುತ್ತಾ ಇದ್ದೀ, ನಾಯಿ ಕಚ್ಚುತ್ತಾ ಇದೆ. ಅದಕ್ಕೆ
ನೋವುತ್ತಾ?
ಮನೆಯಲ್ಲಿ ಬಿಡೋಲ್ಲ ಅಂತ ಹೋಗಿ ಬಾತ್ರೂಮಲ್ಲಿ ಕೂತ್ಕೊಂಡು ಮಾತಾಡ್ತೀಯಲ್ವ, ಇದು ಸರಿನಾ? ಇದು ಸರಿನಾ?
ಹ್ಞೂ.
ಆ ಡೋರ್ನ ಕಿತ್ತಾಕಿ ಯಾವಾಗ ಒಳಗೆ ಬರ್ತೀನೋ ನೋಡು.
ಏ
ಆ ಡೋರ್ ಕಿತ್ತಾಕಿ ಒಳಗೆ ಬರ್ತೀನಿ.
ಸುಮ್ಮ ಸುಮ್ಮನೆ ಯಾಕೆ ಹೊಡಿತೀಯ?
ನೀ 5 ನಿಮಿಷ 10 ನಿಮಿಷ ನಿನಗೆ ಟೈಮು ಅಷ್ಟೇ, ಹೊರ್ಗಡೆ ಬರ್ತಾ ಇರಬೇಕು.
ಅಷ್ಟೇನಾ?
ಈ ಸತಿ ಬಾತ್ರೂಮ್ಗಳಲ್ಲಿ ಡೋರ್ ಇಕ್ಕಲ್ಲ, ಒದ್ದು ಒದ್ದು ಕಿತ್ತಾಕ್ಬಿಡ್ತೀನಿ. ಅಯ್ಯೋ,
ಸುಮ್ಮ ಸುಮ್ಮನೆ ಯಾಕೆ ಹೊಡಿತೀಯ ನನ್ನ?
ನಿನ್ನನ್ನು ಒಡೆಯೋದ ನೀನು ಅಲ್ಲಿ ಕಿತ್ತಾಕ್ಬಿಡ್ತೀನಿ.
ಇರೋದೇ ಹೇಳಲ್ಲ.
ಎರಡಲ್ಲ,
ಏನು ಪಿಸ ಪಿಸ ಅಂತ ಐತೆ ಸ್ಕ್ರೀನ್.
ನೀನು ತಂದಾಕಿ ಹಾಕಿ.
ನೋಡಿ, ನಾನೊಂದು ಏಟ್ ಹೊಡಿತೀನಿ, ನೀನೊಂದು ಏಟ್ ಹೊಡಿ.
ಅದೇ ಅದೊಂದು ಕಮ್ಮಿ ಇತ್ತು ನನಗೆ.
ಇದು ಇದು ಇದಲ್ಲ.
ಹಾಂ, ಹೊಡ್ಸ್ಕೊತೀನಿ ಬಾ. ನಾವು ಅಯ್ಯೋ ಪಾಪ ಅಂತ ಹೊಡೆಯಲ್ಲ, ನೀನು ಹಿಂದೆ ಮುಂದೆ ನೋಡ್ದಿರ ಹೊಡೆದಾಕ್ತೀಯ.
ನಿನ್ನ ಕೈಗೆ ನೋಡೋಣ ಹಿಂಗೆ.
ಹಿಂಗೆ ಮಾಡ್ತೀನಿ, ಹಿಂಗೆ ಹಿಂಗೆ ಅನ್ಬೇಕಂತೆ, ಹೊಡ್ಸ್ಕೊಬೇಕಂತೆ.
ಆಯ್ತು, ಒಂದು ಗೇಮ್ ತೋರಿಸ್ತೀನಿ, ಹಿಂಗೆ ಮಾಡಿ.
ನೀನು ಮಾಡ್ಕೊ ಹೋಗು.
ಒಂದು ಗೇಮ್
ನೀನು ಎಂಥ ಕಿತಾಪತಿ ಅನ್ನೋದು ನಂಗೆ ಗೊತ್ತಿಲ್ವಾ? ಏ ನೀನು ಮಾಡ್ಕೋವಯ್ಯ, ನೀನು ಮಾಡ್ಕೊ, ನಿನ್ನ ಮಾತು ನಾನು ಕೇಳಲ್ಲ.
ನನ್ನೇನಮ್ಮ
ನೀನು ಎಂಥ ಛತ್ರಿ, ನೀನು ಎಂಥ ಕಿಲಾಡಿ.
ಗಿಲ್ಲಿ అయ్ ఆడు చూపిస్తాను ఇట్లా ఇట్లా.
ಹ್ಞೂ ಹ್ಞೂ ಕನ್ನಡ
అట్లా కాదు, ఇట్లా. ಲಂಡನ್, ಅಮೇರಿಕಾ.
ಅದೇ ನೋಡಿ, ಆ ಇದು ಹಿಂಗಿದ್ದಾನೆ ಇವನು, ಒದ್ದು ಬಿಡ್ತೀನಿ.
ఏమన్నా పిస్.
ನಾನು ಹೇಳಿಲ್ವಾ ನೀನು ದೊಡ್ಡ ಕಂತ್ರಿ ಅಂತ?
అబ్బా.
ನಾಳೆಯಿಂದ ಅಡುಗೆ ಮಾಡಲ್ಲ, ಮನೆ ಕೆಲಸ ಮಾಡಲ್ಲ, ಮಲ್ಕೊತೀನಿ. ನನ್ನ ಬೆರಳೆಲ್ಲ ಹೋಯ್ತು. ಮಾಡು.
ಆಯ್ತು, ಇನ್ನೊಂದು ಹಿಂಗೆ ಮಾಡಿ.
ಮಾಡ್ತೀನಿ ಬಾ. ಹಿಂಗೆ ಹಂಗೆ ಹಿಂಗೆ ಊದ್ಕೊಂಡು
ನೀನು ತಾನೇ ಇಕ್ಕಿದ್ದು.
ಈ ಮೂತಿ ಎಲ್ಲ ಕಿತ್ತಾಕ್ಬಿಡ್ತೀನಿ ನೋಡು ಇವಾಗ.
ಓಕೆ, ಸಾರಿ ಮಮ್ಮ.
ಅಬ್ಬಬ್ಬಾ,
ಅದೇ ಫೀಲಿಂಗ್ ಹೆಂಗೆ ನೀವು ಟ್ರೈ ಮಾಡಿ ನೋಡಿ.
ನನ್ನ ಫೀಲಿಂಗ್ ತುಂಬ ಚೆನ್ನಾಗಿದೆ. ಹೆಂಗಿದೆ ಗೊತ್ತಾ? ಮೆಣಸಿನ್ಕಾಯಿ ಇಟ್ಕೊಂಡು ನಂಗೆ ಬುರಿ ಬುರಿ ಉರಿ ಉರಿ ಅಂತ ಇದೆ. ಬ್ಲಡ್ ಬೆರಳೆಲ್ಲ ಊದ್ಕೊತಾ ಇದೆ, ಮೈಯೆಲ್ಲ BP ಹತ್ತುತ್ತಾ ಇದೆ. ಅಲ್ಲೆಲ್ಲ ಕಚ್ಕೊಂಡು ಸುಮ್ಮನೆ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಅಂತ ಸುಮ್ಮನೆ ಇದ್ದೀನಿ.
ಏನು ಸುಮ್ಮನೆ ಇಲ್ಲಿ
ಆ ಉಗುರು ದೆಬ್ಬದು ಉಗುರು ಕುಚ್ಕೊಂತು.
ಏನಾಗ್ತೇನೆ. ಆಯ್ತು, ಎಲ್ಲರಿಗೂ ಬಾಯ್ ಹೇಳು, ನಾನು ಹೋಗೋದು. ಅಲ್ಲಿ ಅಲ್ಲಿ
ಬಾಯ್ ಬಾಯ್, ಹೋಗು ಫಸ್ಟ್ ಕಾಲೇಜ್ಗೆ.
ಓಕೆ. ಏನು ಹಂಗೆ ನೋಡ್ತಾ ಇದೆಯಾ? ತಿಂದ್ಬಿಡ್ತೀಯಾ?
ನೀನನ್ನು
ಹ್ಞೂ, ಯಾರಿದ್ದಾರೆ ಅಲ್ಲಿ ನೋಡೋಕ್ಕೆ?
ಸುಸ್ತಾಗೋಯ್ತು ನಿನ್ನ ಹತ್ರ.
ಹಿಂಗೆ ಮಾಡು,
ಏನಕ್ಕೆ ಮಾಡಲೆ?
ಮಾಡಿ ಹಿಂಗೆ,
ನೀನು ಹೋಗ್ಬಿಟ್ಟು ಬರ್ತೀಯಲ್ವ ಅರ್ಧ ಅರ್ಧ ಅವರ್ ಕೂತ್ಕೊಂಡು.
ಅದು ಹಿಂಗೆ ಹಿಂಗೆ ಮಾಡಿ ನೀನು
ನಾ ಅದೇ ಹಿಂಗೆ ಹಿಂಗೆ ನಾನು ಹಿಂಗೆ ಮಾಡ್ತೀನಿ.
ಹಂಗೆ ಹಿಂಗೆ ನನಗೆ ಸ್ಪೀಡ್.
ಅಲ್ಲ, ಇಲ್ಲೇನೋ ಪ್ರಾಬ್ಲಮ್ ಆಗಿದೆ ಇಲ್ಲಿಂದ ಇಲ್ಲೋದು.
ಈ ಮಲ್ಕೊಳೋವಾಗ ಕೈ ಮೇಲೆ ಮಲ್ಕೊಂಡಿರ್ತೀಯ ಅಷ್ಟೇ, ದೇವ್ಕ ಥರ ಮಲ್ಕೊಂಡೆ.
ಓ ಇಲ್ಲ, ನೆನ್ನೆ ಮಲ್ಕೊಳ್ಳೋಕೆ ಮುಂಚೆನೇ ಆಗಿತ್ತು. ಏ ನೀನು ಸುಮ್ಮನೆ ಬಿಡಪ್ಪ, ನಿನ್ನಿಂದ ಇನ್ನೂ ಜಾಸ್ತಿ ಮಾಡ್ತೀಯ ನೀನು.
ಅಯ್ಯೋ, ನಾನು ಇಸ್ಕೆ ಇಲ್ಲ ಅದು.
ಇಸ್ಕೋದು ಬೇಡ, ಗಿಸ್ಕೋದು ಬೇಡ.
ಅಯ್ ಆಯ್ತು, ಹಿಂಗೆ ಮಾಡು,
ಏ ನೀನು ಸರಿ ಇಲ್ಲ ಬಿಡು, ನಾನು ಮಾಡಲ್ಲ. ನೀನು ಮಾಡ್ಕೊ, ಆ ಕೈಯಲ್ಲಿ ಮಾಡ್ಕೊ, ಈ ಕೈಯಲ್ಲೇನೋ ಮಾಡ್ಕೊ.
ಏ ಹಿಂಗೆ ಮಾಡು, ಹಿಂಗೆ.
ಹ್ಞೂ. ಏ ಅದೇನದು ತಮಾಷೆನಾ?
ಹ್ಞೂ, ಮತ್ತೆ
ಯಾರೂ ಸಿಗ್ಲಿಲ್ವೇನೋ ಇಟ್ಕೊಂಡ್ಬಿಟ್ಟಿದ್ದೀಯ.
ಸ್ಕೂಲ್ ಕಾಲೇಜಾಗಿರ್ದಾಗ ಯಾರು ಸಿಗ್ತಾರೆ, ಹೋಗಿ ಮಾತಾಡ್ಸೋದು.
ಹ್ಞೂ, ಅದೇ ಅವ್ರಿಗೂ ಸರಿಯಾಗಿದೆ, ನಿನಗೂ ಸರಿಯಾಗಿದೆ. ಆ
ಓಕೆ, ಕೂಲ್, ಹೇಳ್ಬಿಡು, ಹೋಗ್ತೀನಿ.
ಹೋಗ್ಬಿಡು ಎಲ್ಗಾದರೂ.
ಎರಡು ಶಪ್ಪು ಪೋಲ್ಲ ನಾನು.
ನನ್ನ ಬಾಯಲ್ಲಿ ಸಂಸ್ಕೃತ ಬಂದ್ಬಿಡುತ್ತೆ.
ಕನ್ನಡ ಬರಲಿ, ಹೇಳು ಹೋಗೋಣ.
ನಾನು ಸ್ಯಾನ್ಸ್ಕ್ರಿಟ್ ಗರ್ಲ್. ಸುಮ್ಮನೆ ಒಳ್ಳೆ ಮಾತುಗಳು ಮಾತಾಡ್ತಾ ಇದ್ದೀನಿ. ನನ್ನ ಸಂಸ್ಕೃತ ಹೆಂಗಿದೆ ಅಂತ ನಿನಗೆ ಗೊತ್ತು, ಅವ್ರಿಗೇನು ಗೊತ್ತು? ಗೊತ್ತಿದೆ ನನ್ನ ಸಂಸ್ಕೃತ?
ಯಾವ ಕೇಳಿಸ್ಕೊತೀನಿ.
ಕಿವಿಗಳೆಲ್ಲ ತೂತಾಗ್ಬಿಟ್ಟೈತೆ.
ನಿನ್ನ ಕಿವಿಗಳ ತೂತ ಹೋಗಿ ಬಾತ್ರೂಮಲ್ಲಿ ಅವರವರು ಕೂತು ನೀನು ನನ್ನ ಕೈಗೆ ಸಿಗೋದೇ ಇಲ್ಲ. ಬರ್ತೀಯಾ, ಬುಕ್ ಎತ್ಕೊತೀಯ, ಹೋಗ್ತೀಯಾ, ಮಲ್ಕೊತೀಯ,
ಅಷ್ಟೇ.
ಕಾಲೇಜ್ಗೆ ಹೋಗ್ತೀಯ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ. ನೀನು ಅಮ್ಮಮ್ಮ ಅಂದರೆ ನನ್ನ ಕೈಗೊಂದು 5 ನಿಮಿಷ 10 ನಿಮಿಷ ಸಿಕ್ಕಿರ್ತೀಯ. ಅದು ತಿನ್ನೋವಾಗ ಅದೂ ಇಲ್ಲ, ಮೊಬೈಲು ಮಾತಾಡ್ಕೊಂಡು ಕೂತು.
ಆಯ್ತು, ಯಾಕೆ ಅಳ್ತೀಯ?
ನನಗೆ ಇನ್ನೇನು ಕೆಲಸ? ನೀನು ಸಿಗಲಿಲ್ಲ ಅಂತ ನಾನು ಅಳ್ಕೊಂಡು ಕೂತು ಬಿಡ್ತೀನಿ. ಏನು ನೀನು ದೊಡ್ಡ ಇದು.
ಇರೋ
ಹ್ಞೂ, ನೀನು ಸಿಗಲಿಲ್ಲ
ಕೊಟ್ಟೋದು ಕೊಟ್ಟೋದು ಕೊಟ್ಟೋದು.
ಹೊಡಿಯೋದಕ್ಕೆ ನನ್ನ ಕೈ ಡ್ಯಾಮೇಜ್ ಆಗಿದೆ.
ಇವಾಗ ಹೆಂಗ್ ಬಿಡ್ತಾವ?
ಅದು ಆವಾಗವಾಗ ಬಂದುಬಿಡುತ್ತೆ ಕೋಪ ಬಂದಾಗ. ಕೋಪ ಬಂದಾಗ ಅದು ಅದಷ್ಟು ಕದೇ ಕೈ ಎತ್ಕೊಂಬಂದು ಹೊಡೆದು ಬಿಡುತ್ತೆ. ನಾ ಇದು ಕೆಲಸ ಮಾಡಲ್ಲ ಆವಾಗ.
ಸುಮ್ಮನೆ ಹೊಡಿತೀಯ.
ನಿಜ, ಇನ್ನು ಕೋಪ ಬಂದಂಗೆ ಹೆಂಗೋ ಗೊತ್ತಾಗುತ್ತೆ.
ಆಯ್ತು,
ಫೈ ಫೈ ಅದು ಎಷ್ಟು ನೋವಿದ್ರೂ ಟಕ್ ಟಕ್ ಅದು
ಓಕೆ.
ಅಂತ ಬಂದ್ಬಿಡುತ್ತೆ.
ಹೌದಾ?
ಹೌದು ಹೌದು ಹೌದು.
ನೀರು ಕೊಂಡ.
ನೀರು ಮಳೆನೇ ಬರ್ತಾಯಿದೆ, ಹೋಗಿ ಮಳೆ ನಿಂತ್ಕೊಂಡ್ಬಿಡ್ತೀನಿ ಇರು ಮಳೆ ಕೆಳಗಡೆ.
ಆಯಿತು, ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಹೇಳು?
ಮನುಷ್ಯರ ಥರ, ಎರಡು ಕಾಲು ಮನುಷ್ಯ, ಎರಡು ಕೈ ಮನುಷ್ಯ ಥರ. ಸಾಕು ಮಾಡು, ಹೋಗಿ ಕೆಲಸ ಮಾಡಬೇಕು.
ಪಿಕ್ಚರ್ ಪಿಕ್ಚರ್ ಹೋಗಲ್ಲ, ಪಿಕ್ಚರ್ಗೆ ಹೋಗ್ಬೇಕು ನಾನು.
ಕೆಲಸ
ಪಿಕ್ಚರ್ ಪೈಸಸ್
ಕೆಲಸ ಹೋಗಿ ಫಸ್ಟ್ ಹೋಗಿ ಕೆಲಸ ನೋಡು.
ಪಿಕ್ಚರ್ಗೆ ಹೋಗ್ಬೇಡ.
ಏನು ನೀನು ಎದ್ದೋಗೋ ಕಾಲೇಜಿಗೆ?
ಕಾಲೇಜೇ ಇಲ್ಲ ಅಲ್ಲಿ.
ಯಾಕಿಲ್ಲ?
ಇವತ್ತು ಇವತ್ತು ಮೊಹರಂ, ಇವತ್ತು ಮೊಹರಮ್ಮ.
ಹೋಗ್ತೀಯಾ ಹೋಗ್ತೀಯಾ ಇಲ್ವಾ? ಮೊಹರಮ್ಮ ಇವ್ರ ಕೆಲಸನೇ ಇಲ್ಲ
ನಮ್ಮ ಮಮ್ಮಿನ ನೋಡ್ಬೇಕಂತ ನಾನು ಇನ್ನೊಂದು ದಿವಸ ನಾಳೆ ಹೋಗಲ್ಲ.
ದೇವ್ರೇ. ನಾನು ಹೋಗಿ ಕೂತ್ಕೊಂಡ್ಬಿಡ್ತೀನಿ ಆ ಕಾಲೇಜ್ ಮುಂದೆ,
ಸ್ಟ್ರೈಕ್ ಮಾಡ್ತೀಯಾ?
ಸ್ಟ್ರೈಕ್ ಮಾಡ್ತೀನಿ. ಯಾಕಪ್ಪ ಕೊಡ್ತೀಯ ಪುಣ್ಯಾತ್ಮ? ನಿನ್ನ ಫ್ರೆಂಡ್ ಮನೆಗೆ ಹೋಗಲ್ವಾ ಮೊಹರಮ್ಗೆ? ಇವತ್ತು ಮುಸ್ಲಿಮ್ಸು ಫ್ರೆಂಡ್ಸು
ಅದು ಕಡಿಯೋಕ್ಕಾಗಲ್ಲ. ಬಾಯ್.
ಕ್ಲಿಬ್ ಹಾಕಿದ್ದಾರೆ ಅಂತನಾ?
ಒಂದು ತಿಂಗಳಾದ್ಮೇಲೆ ಮಿಟ್ಟಪ್. 2 ವಾರ ಆದ್ಮೇಲೆ ಮಿಟ್ಟಪ್.
ಅಲ್ಲ, ಇವತ್ತು ಮೊಹರಮ್ಮು ಯಾರೂ ಕರೀಲಿಲ್ವಾ?
ಕರೀತಾರೆ,
ಹೊರ್ಟೋಗು,
ಹೋಗ್ಲಾ? ಇದೇ ಮಾತು.
ಹೋಗ್ಬಿಡು ಫಸ್ಟ್. ಹ್ಞೂ, ಏಯ್,
ಮೊಬೈಲ್ ಬೇಕು ಹೋಗ್ಬೇಕಂದ್ರೆ.
ನೀನು ಸುಮ್ಮನೆ ಬುಕ್ ಎತ್ತೋಗು.
ನೀವೊಂದು ಎರಡೆರಡು ಮಕ ತೋರಿಸ್ಬೇಡ ನನಗೆ.
ನಾನು ನಾಲ್ಕು ಮುಖ ತೋರಿಸ್ತೀನಿ.
ಹ್ಞೂ
ಕಾಳಿನೂ ಹಾಕ್ತೀನಿ, ಚಾಮುಂಡಿನೂ ಹಾಕ್ತೀನಿ, ದುರ್ಗೆನೂ ಹಾಕ್ತೀನಿ.
ಓಕೆ, ఏం చెప్పు ఏం
ಒಂದೇ ಒಂದು ಪಂಚು.
ಪಲಾವ್ ಮಾಡ್ತೀಯ ಮತ್ತೆ? ಅದು ನೋಡು, ನಾನು ಪಲಾವ್ ಎಲ್ಲ ಬಿರಿಯಾನಿ ಹೋಗಿ ಉಣ್ಕೊಂಬರ್ತೀನಿ.
ಹೋಗಿ ತಕೊಂಬ, ಹೋಗಿ ತರಕಾರಿ.
ಅದು ಏನದು?
ಹೋಗು ಉಂಡ್ಕೊಂಬ.
ಅದು ಯಾರು ನೋಡಿತಾ ಇದೆಯಾ?
ನಿನ್ನ ಮೂಗುನು ಆವಾಗಲಿಂದ ಪಾಯಿಂಟ್ ಔಟ್ ಮಾಡ್ಕೊಂಡಿದ್ದೀನಿ. ಒಂದು ಗುದ್ದು ಗುದ್ದರೆ ಬ್ಲೇಡ್ ಡಕ್ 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 ಅಂತ ಬರಬೇಕು.
ಹೇಳು ಹೋಗಿ, ಮಧ್ಯಾಹ್ನ ಊಟ ಮಾಡಬೇಡ ನೀನು.
ಅಲ್ಲ, ಅಡೆ ಅಡೆ ಅಡೆ.
ಆಯ್ತಾ? ಓಕೆ.
ನನಗೆ ಯಾವ ಹಬ್ಬ ಅನ್ನೋದು ಗೊತ್ತಾಗಲ್ಲ, ಏನು ಅನ್ನೋದು ಗೊತ್ತಾಗಲ್ಲ. ಇವತ್ತು ವೆಡ್ನೆಸ್ಡೇ ಅಲ್ವಾ, ಯಾವ ರಜಾ ಇರುತ್ತೆ ಅಲ್ವಾ, ರಜಾ ಅಂದ್ಕೊಂಡಿದ್ದೆ. ಸುಮ್ಮನೆ ಹೇಳ್ತಾ ಇದ್ದೀಯ ನಮ್ಮ ಮೊಹರಮ್ ಅಂತ.
ಮೊಹರಮ್ ಐತೆ ಅಂದರೆ ಫ್ರೈಡೇನೂ ಕಾಲೇಜಿಲ್ಲ
ಏನಿದ್ರು ಮನೆ ತಿಕ್ಕು, ಪಾತ್ರೆ ಉಜ್ಜು, ಅಡುಗೆ ಮಾಡು, ಇದೇ ಇದೇ ಗೊತ್ತಿರೋದು, ಅಷ್ಟೇ ಗೊತ್ತಿರೋದು ಪ್ರಪಂಚ.
ನಿನಗೆ. ನಾನು ಮಧ್ಯಾಹ್ನ ಊಟ ಮಾಡಬೇಡ, ನೆಕ್ಸ್ಟ್ ಇಯರ್ ಮಧ್ಯಾಹ್ನ
ಕಾಯ್ಕೊಂಡಿದ್ದೀಯ.
ಚಿಕನ್.
ಆ ಕೈ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ದಾರೆ. ಕತ್ತೆಲ್ಲ ಇಸಕ್ಬಿಟ್ಟ. ಕ್ಯಾಮ್ರಾ ಆಫ್ ಆಗಿತ್ತು, ಆನ್ ಮಾಡಿದ ತಕ್ಷಣ ಎತ್ಬಿಟ್ಟ. ಮ್ಯಾನ್ ಹ್ಯಾಂಡ್ಲಿಂಗ್ ಆ ಅಮಾಯಕ. ಆಫ್.